Hi hello, welcome back to our YouTube channel. ಏನಪ್ಪ ಇದು, ಎಲ್ಲಿದ್ದೀನಿ, ಏನು ಮಾಡ್ತಿದ್ದೀನಿ ಅಂತ ನೋಡ್ತಾ ಇದ್ದೀರಾ. ನಾವು ಇವಾಗ ಮನೆ ಚೇಂಜ್ ಮಾಡ್ತಾ ಇದ್ದೀವಿ. ಇದು ನಮಗೆ ಹೊಸ ಮನೆ. ಅಂದರೆ ಹೊಸ ಮನೆ ಅಂದರೆ ನಾವು ಕಟ್ಸಿರೋ ಮನೆ ಅಲ್ಲ, ನಾವು ಮನೆ ಚೇಂಜ್ ಮಾಡ್ತಾ ಇದ್ದೀವಿ, ರೆಂಟಿಗೆ ಬರ್ತಾ ಇದ್ದೀವಿ. ಇಲ್ಲಿಗೆ ಬಂದಿರೋದು ಹೊಸ ಮನೆ ಅಲ್ವಾ. ಸೊ ಇವತ್ತು ಹಾಲು ಉಗ್ಸ್ತಾ ಇದ್ದೀವಿ. ಅದನ್ನು ನಾನು ವ್ಲಾಗ್ ಮಾಡಬೇಕು ಅಂತಿದ್ದೀನಿ, ಮಾಡ್ತಾ ಇದ್ದೀನಿ. ಸೊ ಪ್ಲೀಸ್ ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನನ್ನ ಚಾನಲಿಂದ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ, ವಿಡಿಯೋ ಕಂಟಿನ್ಯೂ ಮಾಡೋಣ. ಅಮ್ಮ ಬಿಡಲಿಲ್ಲ ಬುದ್ಧಿ.
ರಂಜನ್ ಬಾಗಿಲಿಗೆ ತೋರಣ ಕಟ್ತಾಯಿದ್ರು, ನಾನು ದೇವ್ರ ಮನೆ ರೆಡಿ ಮಾಡ್ತಾಯಿದ್ದೆ. ಅಲ್ಲಿ ಹೇಳಿದರು ನಮಗೆ ಬಾಗಿಲಿಗೆ ತೋರಣ ಕಟ್ಟಬೇಕು ಅಂತ. ನಾವು ಈ ಮ ನಾವು ಈ ಮನೇನ ಆಷಾಢ ಬರೋಕ್ಕಿಂತ ಮುಂಚೆನೇ ಹಾಲುಕ್ಸಿದ್ದು. ಯಾಕಂದರೆ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ನಾನು ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ, ಅದರಿಂದ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾನು ರಂಜನ್ ರೆಡಿ ಮಾಡ್ತಾಯಿದ್ವಿ ಹಾಲುಕ್ಸೋದಕ್ಕೆ. ಪಾಪು ಕೂಡ ಹಾಗೆ ಕುತ್ಕೊಂಡು ಆಟ ಆಡ್ತಾಯಿದ್ದ. ಚಳಿ ಅಲ್ವಾ, ಅವ್ನು ಟೋಪಿ ಹಾಕಿದ್ರೆ ಹಾಕಿಸ್ಕೊಳ್ಳಲ್ಲ. ಸೊ ಅದಕ್ಕೆ ಕರ್ಚಿಫ್ನ ಕಟ್ಬಿಟ್ರೆ ಅವನಿಗೆ ಕೀಳೋದಕ್ಕಾಗಲ್ಲ, ಟೋಪಿ ಆದರೆ ಕಿತ್ತು ಕಿತ್ತು ಹಾಕ್ಬಿಡ್ತಾನೆ ಅಂದ್ಬಿಟ್ಟು ನಾವು ಕರ್ಚಿಫ್ನ ಕಟ್ಟಿದ್ದೀವಿ ಅವನಿಗೆ. ಸೊ ಆಟ ಆಡ್ತಾ ಇದ್ದ ಅವನು ಹಾಗೇನೆ. ನಾನು ಕೂಡ ಅಲ್ಲೇ ಎಲ್ಲ ರೆಡಿ ಮಾಡ್ತಾಯಿದ್ದೆ.
ರೀತು
ಒಂದೇ ಒಂದು ಮಾವಿನ ತಂದಿದ್ದಾರೆ ನೋಡಿ ಫ್ರೆಂಡ್ಸ್.
ಎಲ್ಲ ಒಂದೊಂದೇ ತಂದಿರೋದು. ನೀನು ನೋಡಿ ಫ್ರೆಂಡ್ಸ್ ಅನ್ನೋದು ಬಿಡಲ್ವ ನೀನು?
ನಾನು ನಾಮಕರಣ ಮುಗಿಸ್ಕೊಂಡು ಡೈರೆಕ್ಟ್ ಊರಿಗೆ ಹೋಗಿದ್ದೆ. ಊರಿಂದನೇ ಡೈರೆಕ್ಟ್ ಬಂದು ಹಾಲು ಉಗ್ಸಿದ್ದು. ಮನೆಗೆ ಹೋಗಿರಲಿಲ್ಲ ನಮ್ಮ ಮನೆಗೆ, ಯಾಕಂದರೆ ಕರೆಯೋದು ಕಳ್ಸೋದು ಗಂಟ ಮನೆಗೆ ಹೋಗಂಗಿರಲಿಲ್ಲ ಅಂದ್ಬಿಟ್ಟು ಹೊಸ್ದಾಗೆಲ್ಲ ತಂದು ಈ ಮನೆಗೆ ಹಾಲು ಉಗ್ಸೋಣ, ಆಷಾಢ ಬಂದ್ಬಿಟ್ರೆ ಹಾಲು ಉಗ್ಸೋಕ್ಕಾಗಲ್ಲ ಅಂತ ಬಂದು ಎಲ್ಲ ಹೊಸ ಹೊಸ್ದಾಗೆ ದೇವ್ರ ಮನೆಗೆ ಏನು ಬೇಕೋ ಅದನ್ನೆಲ್ಲ ತಂದು ರೆಡಿ ಮಾಡಿಕೊಂಡು ಹಾಲು ಉಗ್ಸ್ತಾ ಇದ್ವಿ. ನಮ್ಮಮ್ಮ ಬಂದಿರಲಿಲ್ಲ, ಯಾಕಂದರೆ ಅವ್ರಿಗೆ ಸ್ಕೂಲಿತ್ತು. ಸೊ ನಮ್ಮಪ್ಪ ಬಂದಿದ್ದರು. ನಮ್ಮಮ್ಮ, ನಮ್ಮಪ್ಪ, ಪುಟ್ಟಿ ಮತ್ತು ನಮ್ಮ ಮಾವ, ಅತ್ತೆ, ರಂಜನ್, ನಾನು ಅಷ್ಟೇ ಇದ್ವಿ. ಲಡ್ಡು ಫುಲ್ ಆಟ ಆಡ್ತಾ ಇದ್ದ ಅಲ್ಲಿ. ಅವನ ಆಟ ಯಾರೇನಾದರೂ ಮಾಡ್ಕೊಳ್ಳಿ, ನಾನು ಆಟ ಆಡ್ತೀನಿ ಅನ್ನೋ ಫೀಲಿಂಗ್ ಅವನಿಗೆ. ಪುಟ್ಟಿ ನಮ್ಮ ಅತ್ತೆ ಎಲ್ಲ ರೆಡಿ ಮಾಡ್ಕೋತಾಯಿದ್ರು ಹಾಲುಗ್ಸೋದಕ್ಕೆ. ನಾನು ಕೂಡ ಒಲೆ ಪೂಜೆ ಮಾಡಿ ರಂಜನ್ ಗ್ಯಾಸ್ ಫಿಟ್ ಮಾಡ್ತಾಯಿದ್ರು. ಹಾಗೆ ಮಾಡ್ಕೊಂಡು ಮಾಡ್ಕೊಂಡ್ವಿ. ಆ ಪೂಜೆ ಎಲ್ಲ ಮುಗಿಸಿದ್ವಿ ದೇವ್ರ ಮನೇಲಿ. ಫಸ್ಟು ದೇವ್ರ ಮನೆ ದೀಪ ಹಚ್ಬಿಟ್ಟು ಆಮೇಲೆ ಅಡುಗೆ ಮನೆಗೆ ಹೋಗೋಣ ಅಂತ.
ಓಂ ರೋಮ್ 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 ಓಂ ರೋಮ್ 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 ಓಂ ರೋಮ್ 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 ಓಂ ರೋಮ್ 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 ರೋಮ್.
ಲಡ್ಡು ಅವರು ಹಾಕ್ಬೇಕಂತೆ.
ಎಷ್ಟು ಕೆಜಿ ತಂದ್ರೆ ಅಕ್ಕಿಯ? ಏ, ಒಂದ್ ಕೆಜಿ ಸಾಕಾಯ್ತು.
ನಾನು ಪೂಜೆ ಮಾಡಾದ್ಮೇಲೆ ರಂಜನ್ ಅವ್ರು ಪೂಜೆ ಮಾಡ್ತಾಯಿದ್ರು. ಅವ್ರ ಪೂಜೆ ಮುಗಿಸಿ ಬರೋಸೊಳಗೆ ನಮ್ಮ ಲಡ್ಡು ಅವರ ಅವನಿಗಂತೂ ತಾತಂದಿರಂದರೆ ಸಖತ್ ಇಷ್ಟ. ಅದರಲ್ಲೂ ನಮ್ಮ ಡ್ಯಾಡಿ ಅಂತೂ ಅವರಂದರೆ ಏನೋ ಅವನಿಗೆ ಫುಲ್ಲು ಆಟ. ಅವರೆಲ್ಲ ಆಟ ಆಡಿಸ್ತಾಯಿದ್ರು. ಅವ್ರ ತಾತ ಅಜ್ಜಿ ಅವ್ರ ಜೊತೆ ಆಟ ಆಡ್ತಾಯಿದ್ದ ಫ್ರೀಯಾಗಿ. ಅವನ್ನ ಫ್ರೀಯಾಗಿ ಬಿಟ್ಬಿಡಬೇಕು, ಯಾರೂ ಇಟ್ಕೋಬಾರ್ದು. ಅವ್ನ ಪಾಡಿಗೆ ಅವ್ನು ಬಿಟ್ಟರೆ ಅವನು ನೀಟಾಗಿ ಆಟ ಆಡ್ತಾನೆ. ಬಟ್ ಒಂದು ನಿಮಿಷ ಕೂತಿದ್ದ ಜಾಗದಲ್ಲಿ ಕೂರಲ್ಲ, ಎಲ್ಲ ಕಡೆ ರೌಂಡ್ ಹಾಕ್ತಾನೇ ಇರ್ತಾನೆ. ಇವರು ಅದಕ್ಕೇ ಪೂಜೆ ಆಟ ಆಡಿಸ್ತಾ ಕೂತಿದ್ರು. ರಂಜನ್ ಎಲ್ಲ ಕಡೆ ಪೂಜೆ ಮಾಡ್ಕೊಬಂದು ಒಲೆಗೂ ಕೂಡ ಅವರು ಪೂಜೆ ಮಾಡ್ತಾಯಿದ್ರು. ಅದು ಪೂಜೆ ಮುಗಿಸ್ಕೊಂಡು ನಾವು ನೆಕ್ಸ್ಟು ಹಾಲು ಉಗ್ಸೋಕೆ ಹೋಗೋಣ ಅಂತ ಉಗ್ಸೋದಕ್ಕೆ ಹೋಗ್ತೀನಿ.
ಈ ಮನೇಲಿ ಫಸ್ಟ್ ಟೈಮ್ ನಾನು ಗ್ಯಾಸ್ ಹಚ್ತಾ ಇದ್ದೀನಿ, ಒಲೆ ಹಚ್ತಾ ಇದ್ದೀನಿ.
ಅಲ್ಲಿ ಗ್ಯಾಸೇ ಹಚ್ತಿಲ್ಲ.
ಆಫ್ ಮಾಡಿ.
ನಾನು ಗ್ಯಾಸ್ ಹಚ್ಚೋಣ ಅಂತ ಹೋಗ್ತೀನಿ. ಸ್ವಲ್ಪ ಹೊತ್ಬಿಟ್ಟು ಅದು ಆರಿ ಹೋಯ್ತು. ಯಾಕಂದರೆ ರಂಜನ್ ನೀಟಾಗಿ ಸರಿಯಾಗಿ ಫಿಟ್ ಮಾಡಿರಲಿಲ್ಲ. ಮತ್ತೆ ಫಸ್ಟಿಂದ ನೀಟಾಗಿ ಫಿಟ್ ಮಾಡಿಬಿಟ್ಟು ಹಚ್ಚೋಣ ಅಂತ ಇದ್ವಿ. ನನಗಂತೂ ಆಗ ಒಂಥರ ಆಗೋಯ್ತು, ಏನಪ್ಪ ಇದು, ನಾನು ಫಸ್ಟ್ ಟೈಮ್ ಗ್ಯಾಸ್ ಹಚ್ಚಬೇಕಾದ್ರೆ ಹಿಂಗಾಯ್ತಲ್ಲ ಅಂತ. ಇಲ್ಲ ಏನಾಗಲ್ಲ ಅಂದ್ಕೊಂಡು ನೆಕ್ಸ್ಟ್ ಹಚ್ಚೋಣ ಅಂತ ಹಚ್ಚಿದೆ. ನೆಕ್ಸ್ಟ್ ಹಚ್ಚೋಣ ಅಂದ್ಬಿಟ್ಟು ಹಚ್ಚಿದೆ. ಅದು ಒಲೆಲ್ಲ ಪೂಜೆ ಮಾಡಿ ಹಾಲಿಟ್ಟು ಹಾಲು ಉಗ್ಸ್ತಾ ಇದ್ದೀವಿ. ನಮ್ಮ ಪುಟ್ಟಿ ಸರಿಯಾಗಿ ರೆಕಾರ್ಡೇ ಮಾಡ್ಕೊಂಡಿದ್ದ. ಹಾಲು ಉಕ್ಕೋ ಟೈಮಲ್ಲಿ ಅವಳು ರೆಕಾರ್ಡ್ ಮಾಡಿಲ್ಲ. ಹಾಲು ಉಕ್ಕಾದ್ಮೇಲೆ ನಾನು ಒಲೆ ಇಟ್ಟು ಹಾಲು ಉಕ್ಕಾದ್ಮೇಲೆ ರೆಕಾರ್ಡ್ ಮಾಡ್ಕೊಂಡೆ. ಮತ್ತೆ ಅದೊಂದು ಸಲ ಹಾಲು ಉಗ್ಸಿ ಸಕ್ಕರೆ ಹಾಕಿದ್ವಿ. ಅದೆಲ್ಲ ಕುಡಿದು ಅಲ್ಲಿ ಎಲ್ಲ ಸರಿ ಮಾಡಿ ಹಾಲು ಚೆನ್ನಾಗಿ ಉಕ್ತು. ದೇವ್ರ ಮನೆಯೆಲ್ಲ ಈಗ ನಾನು ರೆಡಿ ಮಾಡಿದ್ದೆ. ನನಗೆ ಇಲ್ಲಿ ದೇವ್ರ ಮನೆ ಇಷ್ಟ ಆಗಿದ್ದು ಅಂದರೆ ನಮ್ಮ
ಹೆಂಗೆ ಅಂದ್ರೆ ಗೊತ್ತಾ,
ಯಾಕೆ
ಮನೆಯಿಂದ ಕಿಟಕಿಯಿಂದ ನಿಂತ್ಕೊಂಡ್ರೆ ಅಲ್ಲಿ ನಮ್ಮದು ನಮ್ಮ ಮೈಸೂರಿನ ಚಾಮುಂಡಿ ಬೆಟ್ಟ ಕಾಣಿಸುತ್ತೆ.
ಚಾಮುಂಡಿ ಬೆಟ್ಟ ಕಾಣಿಸುತ್ತೆ.
ಅದೇ ಖುಷಿ ಆಯ್ತಾಯ್ತು. ಅದನ್ನ ತೋರಿಸ್ತಾ ಇದ್ದಾರೆ ರಂಜನ್ ಅವರು.
ಹೊಸ ಮನೆ ನಮ್ಮ ಮಗಂಗೆ, ನಮ್ಗೆ ಹೊಸ ಮನೆ ಅಲ್ಲ, ನಮ್ಗೆ ಹೊಸ ಮನೆ. ಬೇರೆಯವ್ರಿಗೆ ನಾವಿನ್ ಮನೇಲಿ ಇರ್ತೀವಿ.
ಅವನೇ ಹೇಳ್ತಿರೋದು.
ಹ್ಮ್ ಅಂತ ಅಲ್ಲಿ ಒಂದ್ಸಲನೂ ಅರ್ಥ ಅನ್ಲಿಲ್ಲ ಕಣೆ, ಇಲ್ಲಿ ಬಂದಿರೋದಕ್ಕೆ ಅತ್ತೆ ಅಂತ ನೋಡು. ಕುತ್ಕೊಳಂಗಿಲ್ಲ. ಎನ್ನಡ ಪಯ್ಯ ಇದೇ ಭಾಷೆ ಇವನು ಕಲಿತಾನೆ ಇದ್ನ ಅಲ್ವಾ? ಪೂಜೆ ಎಲ್ಲ ಆಯ್ತು. ಅವತ್ತು ಮೊದಲೇ ಮಾಡ್ಕೊಂಡಿದ್ವಿ, ಹಾಲು ಉಗ್ಸಿದ್ವಿ. ಈಗ ಮನೆ ಶಿಫ್ಟ್ ಮಾಡ್ತಾ ಇದ್ವಿ. ಅಲ್ಲಿ ಸಾಮಾನೆಲ್ಲ ತಂದು ಇಲ್ಲಿಗೆ ಹಾಕ್ತಾ ಇದ್ವಿ. ಲಡ್ಡು ನೋಡಿ ಹೆಂಗ್ ಎಕ್ಸ್ಪ್ರೆಷನ್ ಕೊಡ್ತಾವ್ರೆ. ಸ್ವಲ್ಪ ಇನ್ನೊಂದು ಸ್ವಲ್ಪ ಇದೆ, ಎಲ್ಲ ತರ್ಬೇಕು. ಇವಾಗ ಹೋಗ್ತಾ ಇದೀವಿ ಹಳೆ ಮನೆ ಹತ್ರ. ಎಲ್ಲ ಶಿಫ್ಟ್ ಮಾಡಿ ಇಲ್ಲಿಗೆ ಹಾಕ್ಬೇಕು. ಲಡ್ಡೋರೆ ಮಲಗಿದ್ದು ಎದ್ದಿದ್ದೀರಾ, ಏನು ಹೇಳ್ತೀರಾ ನೀವು?
ಸುಮ್ಮನೆ ಟಾರ್ಚರ್ ಕೊಡ್ಬೇಡ, ಸುಮ್ಮನೆ ಮಮ್ಮಿ ಅಂತ.
ಓ ಎಲ್ಲ ಇವತ್ತು matching matching, unexpected matching matching winning ಆಗ್ಬಿಟ್ಟಿದೀವಿ. ರಂಜನ್ ಅವ್ರು ಒಂಚೂರು ಚೇಂಜ್, ನಾನು ನನ್ನ ಮಗ ಸೇಮ್ ಸೇಮ್, ನಾನು ನನ್ನ ಮಗ ಸೇಮ್ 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 ಸೇಮ್.
ಏ ಗಂಡ್ಮಗು ನೀಟಾಗಿ ನಿಂತ್ಕೊಳ್ಳೋ, ಶೇಖರೋ ಬೇಕ್ರೋ ಬಿದ್ದು.
ಈಗ ಆ ಮನೆ ಹತ್ರ ಹೋಗೋಣ. ಆ ಮನೆ ಬಿಟ್ಟು ಬರೋಕ್ಕೆ ಮನಸ್ಸಿಲ್ಲ ನಮಗೆ, ಯಾಕಂದರೆ ತುಂಬ ಮೆಮೊರೀಸ್ ಇದೆ ಆ ಮನೇಲಿ.
ಏನದು ಬ್ರೇಕ್ ಬ್ರೇಕ್ ಹೊಡೆದ್ರೆ ಬ್ರೇಕ್ ಹೊಡೆದ್ರೆ ಬಿದ್ದೈತಿ ಕಣ ಗಂಡು.
ನನ್ನ ಮದುವೆ ಆಗಿದ್ದು, ನಾನು ಚಿಕ್ಕವಳಿದ್ದಾಗಿಂದನೂ ಅಲ್ಲೇ ಇದ್ದಿದ್ದು ಆ ಏರಿಯಾದಲ್ಲೇ.
ಎತ್ತಾಕ ಬರಲ್ಲ
ಇವಾಗ ಸ್ವಲ್ಪ ಚೇಂಜ್ ಆಗ್ತೈತೆ, ನೋಡೋಣ ಎಲ್ಲ ಹೋಗ್ಸಿ.
ಎಲ್ಲಾನು ಕಟ್ ಹಾಕೊಂಡು ಪಟ.
ನಮ್ಮನೆಲ್ಲ ಖಾಲಿ ಮಾಡ್ತಾ ಇದ್ದೀವಿ. ಸಖತ್ ಬೇಜಾರಾಯ್ತೈತೆ ಅಮ್ಮ, ಮನೆ ಬಿಟ್ಟು ಹೋಗ್ತಿರಲ್ಲ, ಏನು ಅನಿಸ್ತೈತೆ? ಯಾಕೆ ಅಳು ಬರ್ತೈತೆ?
ಹದಿನೈದು ವರ್ಷದಿಂದ ಹೋಯ್ತಾ.
ನಿಜ ಸೀರಿಯಸ್ಲಿ ತುಂಬ ಅಂದರೆ ತುಂಬ ಫೀಲ್ ಆಯ್ತೈತೆ ಈ ಮನೆ ಬಿಟ್ಟು ಹೋಗ್ತಿರೋದಕ್ಕೆ ನಮಗೆ.
ಅಯ್ಯೋ ಮಂಚ ಅದೇ ಅದ್ರ ಮೇಲೆ ಇರೋ ತೆಗಿಯತ್ತೆ ಮಂಚವ.
ಅಷ್ಟು ನಾನು ಕೆಲಸ ಮಾಡಬೇಕು, ಆಮೇಲೆ ವಿಡಿಯೋ ಮಾಡ್ತೀನಿ. ಎಲ್ಲ ಎತ್ತಿಡ್ತವ್ರೆ.
ಇಲ್ಲಿ ಬಿಡಿ, ಹಗ್ಗ ಇರ್ಲಿ, ಹಗ್ಗ ಇರ್ಲಿ,
ಹಗ್ಗ ಇಲ್ದೇ ಆಗದೇ ಇಲ್ಲ.
ಜಾರ್ತದೆ ಇದು.
ಹಗ್ಗ ಇರ್ಲಿ, ಹಗ್ಗ ಇರ್ಲಿ. ಐದಾಳು ಕೆಲಸ ಮಾಡುತ್ತೆ ಹಗ್ಗ.
ಹ್ಮ್
ಹಿಂಗೆ ನಿಲ್ಸೋದೇ ಇದು.
ರಂಜನ್ ಸುಮ್ಮನೆ ಬಡ್ಕತವ್ರೆ.
ಕೊಡಿ ಮತ್ತೆ ಈಗ ಹೆಚ್ಚು.
ನಾನು ಇದ್ರ ಮೇಲೆ ಕುತ್ಕೋತೀನಿ ಅಂತಿದ್ದೀನಿ, ಅವ್ರು ಬೇಡ ಅಂತವ್ರೆ.
ನೀವು ಕೈ ಕಿಲ್ಬೇಕು ಬೇಡ.
ಏನ್ ಮಾಡೋದ?
ಹಾಂ, ನೀವು ನಾ ಎತ್ಕೊಡ್ತೀನಿ ಹೋಗಿ.
ನೀವು ಹೋಗಿ ಕೆಳಕ.
ಹ್ಞೂ.
ನೋಡೋಣ ಹೆಂಗೆ ಇಳಿಸ್ತಾರೆ ಅಂತ.
ಇರಿ.
ಏ, ನೀ ಎತ್ ಬಿಡ ಇದೆ. ಹ್ಞೂ, ಆಯ್ತು.
ನಂಗೆ ಯಾಕೋ ಹಾಕೋದ್ ಮೇಲೆ ನಂಬಿಕೆ ಇಲ್ಲ.
ಏ, ಎತ್ತ ಮರ ಏನಿಲ್ಲ. ಅಯ್ಯೋ.
ಆಯ್ತಾ?
ಅಂಕಲ್, ಕೆಳಗಡೆ ಬಿಟ್ರೆ ವೆಯ್ಟ್ ನಮ್ಮ ಮೇಲೆ, ಅವ್ರ ಮೇಲೆ, ನಮ್ಮ ಮೇಲೆ, ಇಬ್ಬರ ಮೇಲೆ ಪ್ರೆಷರ್ ಇರ್ತದೆ.
ವಾಪಸ್ ಬಂದ್ಬಿಡ್ತವೆ ಇವು.
ಮಳೆ ಬರ್ತೈತಿಲ್ಲ. ಏ, ಹಿಡಿಯಕ್ ಆಗಲ್ಲ ಅಂಕಲ್.
ಇಲ್ಲ ಅಕ್ಕ.
ಕೈ ಕೈ ಹುಷಾರು ಬನು.
ಇಟ್ಕೊಳ್ಳಿ ಕೈಯಾಗ ಹಾಕಣ.
ಹ್ಞೂ.
ಹಾಸಿಗೆಗಳೆಲ್ಲ ಹೋಯ್ತೈತೆ.
ಎತ್ಕೊತ ಬಿಡಿ.
ಇಬ್ರು ಹೇಳುದು ಆಗಲ್ಲ.
ನಾನ್ ಬರ್ಲಾ? ರಂಜನ್ ಅವರು ಒಬ್ಬರೇ ಮಾಡೋದು ನಂಗೆ.
ಪಲ್ಲಿ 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 ಅದೇ, ಆ ಗ್ಯಾಪಲ್ಲಿ ಪಲ್ಲಿ ಅದೇ ಓಡಿಸಿ, ಆ ಗ್ಯಾಪಲ್ಲಿ ಪಲ್ಲಿ ಅದೇ ಓಡಿಸಿ.
ಏ, ಇರು ಇರು, ಒಂದ್ ನಿಮಿಷ, ಈ ಕಡೆ ಯಾರು ಹಿಡ್ದಿಲ್ಲ.
ಗ್ಯಾಪ್ ಎತ್ತುತ್ತೀರಾ?
ಮಳೆ ಬಂದ್ಬಿಡ್ತು, ಎಲ್ಲ ನೆಂದೋಯ್ತು
ಹಂಗೆ ನಿಲ್ಸಿ ಗ್ಯಾಪ್ಗೆ ನೋಡೋದ.
ಗ್ಯಾಪ್ ಹಾಕೋದು ನೋಡಿ.
ಹ್ಮ್, ಇದು ಈಗ ಇನ್ನುವೇ
ಮಂಚ ಐತೆ,
ಹ್ಮ್
ಫ್ರಿಡ್ಜ್ ಅದೇ, ವಾಷಿಂಗ್ ಮಿಷಿನ್ ಅದೇ.
ವಾಷಿಂಗ್ ಮಿಷಿನ್ ಇದೆ.
ನೋಡಿ.
ಆಗಲ್ಲ, ಅವ್ರಿಗೆ ಏನೂ ಆಗಲ್ಲ ಅವ್ರಿಗೆ.
ಇಷ್ಟು ಅಗಲಬೇಕು.
ಕನ್ನಡಿ ಐತೆ, ಹುಷಾರು.
ಅಲ್ಲಿ ಗಟ್ಟು ಕೊಡು ಅಭಿ, ಹಂಗೆ ಕನ್ನಡಿ ಹತ್ತಕ್ಕೆ.
ನಾವು ಶಿಫ್ಟ್ ಮಾಡ್ತಾ ಇದ್ದೀವಿ.
ಅದ್ ಫಸ್ಟ್ ನಿಲ್ಸು, ಅದು ಒಳ್ಳೆ ತಳ್ಳಿ ಹೇಳ್ತೀನಿ ಈಗ.
ಬೇಜಾರೈತೈತೆ, ಅಳುನೇ ಬಂತು. ಬಂದ ತಕ್ಷಣ ಅತ್ತೆ ಬಿಟ್ಟೆ. ಆಯ್ತಾಯ್ತೆ.
ತಳ್ಳು.
ನಮ್ಮಮ್ಮ ಎಲ್ಲ ಎತ್ತವ್ರೆ. ಮನೆ ನೋಡಿ, ಇನ್ನೊಂದ್ಸಲ ತೋರಿಸ್ತೀನಿ ಫುಲ್ ಎಲ್ಲ ಖಾಲಿ ಆದ್ಮೇಲೆ ನಮ್ಮ ಮನೇನ. ದೇವ್ರ ಮನೆ ಇರೋದು ಮಾತ್ರ ಏನೂ ಐತಿಲ್ಲ. ನನ್ನ ರೂಮು ಫುಲ್ಲು ಖಾಲಿ ಖಾಲಿ. ನಮ್ಮಮ್ಮ ಎಲ್ಲ ಎತ್ತವ್ರೆ. ಓ, ಮನೆ ನೋಡಿ, messy messy, full messy messy, full messy messy. ಇಲ್ಲೊಂದು ಬೇರೆ ಇತ್ತು, ಇಲ್ಲೊಂದು ದಿವಾನ್ ಕಟ್ಟಿತ್ತು, ಇದು ವೇಸ್ಟ್ ಆಗಿತ್ತು, ಏನು ತೊಗೊಂಡೋಗಲ್ಲ, ಇಲ್ಲೇ ಬಿಟ್ಬಿಟ್ಟು ಹೋಗ್ತೀವಿ. ನಮ್ಮಮ್ಮ ಎಲ್ಲ ಎತ್ಕೋತಾವ್ರೆ. ನನ್ನ ಮಗನ ಟಾಯ್ಸೇ ಎಷ್ಟಿದೆ ಅಂದರೆ ಲೆಕ್ಕನೇ ಇಲ್ಲ ಅವ್ನ ಟಾಯ್ಸ್ಗೆ. ಈ ನೋಡಿ, ಇದೆಲ್ಲ ಹೆಂಗೆ ಇಟ್ಕೊಂಡವ್ರೆ, ಬೇಡದೇ ಇರೋದನ್ನೇ ಇಟ್ಕೊಂಡವ್ರೆ.
ಅವ್ರ ಕಾಲ್ ಹಾಕ್ಬಿಟ್ಟಿದ್ರೆ ಅವ್ರು ಹೋಗ್ಬಿಡೋರ್ ಜೊತೆ.
ಹ್ಞೂ ನನ್ನ ಚೈಲ್ಡ್ಹುಡ್ ಫೋಟೋಸು ನೋಡಿ ಹೆಂಗಿದ್ದೀನಿ ಅಕ್ಕ. ಹ್ಞೂ ಅನ್ಸೋದೇನಂತ ಗೊತ್ತಾ, ಮನೆಯಲ್ಲಿ ಇದ್ದಾಗ ಎಲ್ಲ ಸಾಮಾನು ಬೇಕು ಬೇಕು ಅನಿಸುತ್ತೆ. ಈ ಮನೆ ಶಿಫ್ಟ್ ಮಾಡ್ಬೇಕಾದ್ರೆ ಅನಿಸುತ್ತೆ ಏನು ಸಾಮಾನು ತಗೋಬಾರ್ದು ನಾವು ರೆಂಟಿಗಿರೋರು ಅಂತ. ಅಷ್ಟು ರಿಸ್ಕು, ಎಲ್ಲ ಇಳಿಸಿ ತೊಗೊಂಡೋಗೋಷ್ಟ್ರೊಳಗೆ ತುಂಬಾ ಕಷ್ಟ ಆಯಿತು ನಮಗಂತೂ. ನಾವಂತೂ ಫಸ್ಟ್ ಫ್ಲೋರ್ ಇರೋದ್ರಿಂದ ಕೆಳಗಡೆ ಎಲ್ಲ ಇಳಿಸೋಷ್ಟ್ರೊಳಗೆ ಸಖತ್ತಾಯಿತು. ಇವಾಗಲೂ ಕೂಡ ಫಸ್ಟ್ ಫ್ಲೋರೇ ಇರೋದು, ಅಲ್ಲಿಗೆ ಎತ್ತಿಡೋದ್ರೊಳಗೂ ಕಷ್ಟ ಆಯಿತು. ಏನೋ ಹಂಗೋ ಹಿಂಗೋ ಮಾಡಿ ನಮ್ಮ ಅಂಕಲ್ ಕೂಡ ಅವರು ತುಂಬಾ ಸಪೋರ್ಟ್ ಮಾಡಿದ್ರು. ಇಲ್ಲಿ ನಿಂತಿದ್ದಾರಲ್ಲ, ಕಾಣಿಸ್ತಿದ್ರಲ್ಲ, ಅವರೇ ನಮ್ಮ ಮನೆ ಓನರು. ಅಂದರೆ ಆ ಓನರ್ ಅನ್ನೋದಕ್ಕಿಂತ ಅವ್ರು ನಮಗೆ ಒಂಥರ ದೊಡ್ಡಪ್ಪ ಅನ್ನೋ ಥರನೇ ಫೀಲು, ಅಂದರೆ ಅಪ್ಪ ಥರನೇ ಫೀಲ್. ಅವರು ತುಂಬ ಚೆನ್ನಾಗಿ ನೋಡ್ಕೋತಿದ್ರು. ನಾವು ಬರಬೇಕಾದ್ರೂ ಕೂಡ ಅಷ್ಟೇ, ನಾವು ಯಾಕೆ ಖಾಲಿ ಮಾಡ್ತಿದ್ದೀರಾ, ಯಾಕೆ ಖಾಲಿ ಮಾಡ್ತಿದ್ದೀರಾ ಅಂತಲೇ ಹೇಳ್ತಾಯಿದ್ರು. ಅಷ್ಟು ವರ್ಷದಿಂದ ಇದ್ವಿ ಅಲ್ವಾ, ಸೊ ಅವರಂತೂ ತುಂಬ ಸಪೋರ್ಟಿವ್ ಆಗಿದ್ರು. ನನ್ನ ಮದುವೆ ಟೈಮಲ್ಲಿರ್ಬೋದು, ಎಲ್ಲ ಟೈಮಲ್ಲೂ ಇರ್ಬೋದು. ಇವಾಗಲೂ ಕೂಡ ಖಾಲಿ ಮಾಡಬೇಕಾದ್ರೂ ಕೂಡ ಅಷ್ಟೇ, ಓನರ್ಗಳಂದರೆ ಅವ್ರ ವಿಷಯಕ್ಕೆ ಬರೋಲ್ಲ. ಅವ್ರು ಕಾಯಿ ಖಾಲಿ ಮಾಡ್ಕೊ ಹೋದ್ರೆ ಖಾಲಿ ಮಾಡ್ಕೊ ಹೋಗಲಿ, ನಮ್ಮದೇನಿದೆ ಅಡ್ವಾನ್ಸ್ ಹಾಗೆ ಹೀಗೆ, ಅವ್ರು ಆ ಥರ ಎಲ್ಲ ಪ್ರತಿಯೊಂದಕ್ಕೂ ಸಪೋರ್ಟ್ ಮಾಡ್ತಾರೆ. ಮತ್ತು ನನ್ನ ಮದುವೆ ಟೈಮಲ್ಲಿ ಹಾಗೆ ಏನೇ ನಮ್ಮ ಮನೆ ಫಂಕ್ಷನ್ ನಡೆದ್ರು ಸಪೋರ್ಟ್ ಮಾಡ್ತಿದ್ರು. ಯಾರು ಬಂದರೂ ಕೇಳ್ತಿರ್ಲಿಲ್ಲ, ಯಾಕೆ ಇಷ್ಟು ಜನ ಇದ್ದೀರಾ, ಹಿಂಗೆ ಹಿಂಗೆ. ಲಡ್ಡು ಕೂಡ ಮಿಸ್ ಮಾಡ್ಕೋತಾಯಿದ್ರು, ಯಾಕೆ ಇಷ್ಟು ಬೇಗ ಖಾಲಿ ಮಾಡ್ತಿದ್ದೀರಾ ಅಂತ. ಅವ್ರುಗಳೇ ಮನೆಯೆಲ್ಲ ಕಾ ಶಿಫ್ಟ್ ಮಾಡೋ ಟೈಮಲ್ಲೆಲ್ಲ ಎಲ್ಲ ಇಳಿಸಿ ಮತ್ತೆ ಹೊಸ ಮನೆಗೆ ಬಂದಿರೋದು ಕೂಡ ಅಲ್ಲಿಗೂ ಬಂದು ಎಲ್ಪ್ ಮಾಡಿದ್ರು. ತುಂಬಾ ಖುಷಿ ಆಯಿತು. ನಾವೆಲ್ಲ ನಿಧಾನಕ್ಕೆ ತೊಗೊಂಡು ತೊಗೊಂಡು ಹಾಕ್ತಾಯಿದ್ವಿ.
finally ಎಲ್ಲ ಪ್ಯಾಕಿಂಗ್ ಆಗಿ ಅಲ್ಲಿಗೂ ಹೋಯ್ತು. ಇನ್ನು ಚಿಕ್ಕ ಪುಟ್ಟದಿದೆ, ಸೊ ಅದನ್ನು ಪ್ಯಾಕ್ ಮಾಡಬೇಕು. ನನಗಂತೂ ಈ ಮನೆ ಬಿಟ್ಟೋಗೋಕ್ಕೆ ಸೀರಿಯಸ್ಲಿ ಸ್ವಲ್ಪನೂ ಇಷ್ಟ ಆಗ್ತಿಲ್ಲ. ಏನೋ ಹೋಗ್ಬೇಕಲ್ಲ ಅಂತ ಹೋಗ್ತಾ ಇದ್ದೀವಿ, ಬಟ್ ನಮ್ಮ ಮನೆ ಇಲ್ಲಿ ನನಗೆ ತುಂಬ ಮೆಮೊರೀಸ್ ಇದೆ. ಯಾಕಂದರೆ ನನ್ನ ಮದುವೆ ಆಗಿದ್ದು, ಅದಕ್ಕಿಂತ ನನ್ನ ಫಿಫ್ತ್ ಸ್ಟ್ಯಾಂಡರ್ಡ್ ಇದ್ದ ಇಂದನೂ ನಾನು ಇದೇ ಏರಿಯಾದಲ್ಲಿರೋದು, ಇದೇ ಮನೇಲಿರೋದು. ಸೊ ನಂದು ಏನೇ ಫಂಕ್ಷನ್ ಇದ್ದರೂ ಇಲ್ಲೇ, ನನ್ನ ಮದುವೆ ಆಗಿರ್ಬೋದು, ಪ್ರತಿಯೊಂದು ಇಲ್ಲೇ ಆಗಿರೋದ್ರಿಂದ ನನಗೊಂದು ಮೆಮೊರೀಸ್ ಅಂತಲೇ ಹೇಳ್ಬೋದು ಈ ಮನೇಲಿ. ನನಗಂತೂ ಮನೆ ಮತ್ತು ನಮ್ಮ ಅಕ್ಕಪಕ್ಕ ಇರೋರ್ನೆಲ್ಲ ಬಿಟ್ಟು ಹೋಗೋಕ್ಕೆ ಸೀರಿಯಸ್ಲಿ ಆಲ್ರೆಡಿ ಎಲ್ಲ ಫೀಲಿಂಗ್ಸು ತುಂಬಾ ಇದೆ. ಈ ರೂಮ್ ಬಗ್ಗೆ ಹೇಳಂಗೆ ಇಲ್ಲ, ನನ್ನ ಫೇವ್ರೆಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಯಾಕಂದರೆ ನಾನು ವಿಡಿಯೋಸ್ ಮಾಡೋದೆಲ್ಲ, ಪ್ರಮೋಷನ್ ಮಾಡ್ತಿದ್ದೆಲ್ಲ ಇದೇ ರೂಮಲ್ಲಿ. ನನಗಂತೂ ಖಾಲಿ ಖಾಲಿ ರೂಮ್ ಪೂರ್ತಿ, ತುಂಬ ಏನು ಮಾತಾಡೋಂಗಿಲ್ಲ ಈ ರೂಮ್ ಬಗ್ಗೆ. ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ, ತುಂಬ ಫೀಲ್ ಆಗ್ತಿತ್ತು. ನೆಕ್ಸ್ಟು ನಾವು ಈ ಏರಿಯಾಗೆ ಬರ್ತೀವೋ ಇಲ್ವೋ ಗೊತ್ತಿಲ್ಲ, ಬಟ್ ಈ ಏರಿಯಾ ನಮ್ಗೊಂಥರ ನನಗೆ ತವ್ರ ಮನೆ ಇದ್ದಂಗೆ. ನಾವಿವಾಗ ಇನ್ನೊಂದು ಸ್ವಲ್ಪ ಇದೆ, ಅದನ್ನು ತೊಗೊಂಡು ಇನ್ನು ಪೇಂಟ್ ಮಾಡ್ಸೋದಕ್ಕೆಲ್ಲ ಬರಬೇಕು ಈ ಮನೆಗೆ, ಆವಾಗ ಬರ್ತೀವಿ. ಲಡ್ಡು ಅಳ್ತಾ ಇದ್ದಾನೆ, ಅವನು ಹೊರ್ಗಡೆ ಹೋಗಬೇಕು. ಅವ್ನ ಮನೆಗಿಂತ ಜಾಸ್ತಿ ಹೊರ್ಗಡೆನೇ ಜಾಸ್ತಿ ಇರ್ತಾನೆ. ಆ ಮನೆಗೆ ಹೋಗೋಣ ಈಗ. ಹೋಗಿದ್ದಾರೆ, ನಾನು ಅಮ್ಮ ಮಾತ್ರ ಇದ್ದೀವಿ. ಹಾಯ್ ಅಲ್ಲಿ ಹಾಯ್ ಮಾಡು, hi hi hi, say hi, smile smile Laddu smile.
ಸ್ಮೈಲ್ ಅಂದ ತಕ್ಷಣ ಮಾಡ್ತಾನೆ. ನಾವಂತೂ ಫುಲ್ಲು ಟಯರ್ಡ್ ಆಗ್ಬಿಟ್ಟಿದೀವಿ ನೋಡಿ, ಹೆಂಗಾಗ್ಬಿಟ್ಟಿದೀವಿ. ನಮ್ಮಮ್ಮ ಹೆಂಗಾಗಿದ್ದಾರೆ ಅಂದರೆ ನಮ್ಮ ಮನೆ ಹೆಂಗಾಗ್ಬಿಟ್ಟೈತೆ ನೋಡಿ. ಅವನ ಫೇವ್ರೆಟ್ ಪ್ಲೇಸ್ ಇದು. ಆಚೆ ನಿಂತ್ಕೊಂಡಂಗೆ ಇರಬೇಕು, ಏರಿಯಾ ಪೂರ್ತಿ ತಿರ್ಗಾಡಬೇಕು. ಹ್ಞೂ ಎಲ್ಲ ಮುಡ್ಡೆ ಕಟ್ಟಿಟ್ಟಿದ್ದೀವಿ. ನಮ್ಮಮ್ಮಗಂತೂ ಫುಲ್ಲು ಕೆಲಸ, ನನಗೂ ಕೆಲಸನೇ ಅವ್ರ ಜೊತೆ. ಹ್ಞೂ ಫೈನಲಿ ಈ ಮನೆಗೂ ನಮಗೂ ಋಣ ಮುಗೀತು, ಎಲ್ಲನೂ ಖಾಲಿ ಮಾಡ್ತಾಯಿದ್ದೀವಿ. ಇವರಿಗಂತೂ ಈ ಮನೆ ಬಿಟ್ಟು ಬರೋಕ್ಕೆ ಇಷ್ಟ ಇಲ್ಲ, ಅದೇ ಬೇಜಾರಲ್ಲಿದ್ದಾರೆ. ನಮ್ಮ ಟಿ ವಿ ಜಾಗ ಅದು ಇದು ಎಲ್ಲ ಮುಗೀತು. ಈ ಮನೆ ಇನ್ನೊಂದ್ಸಲ ತೋರಿಸ್ತೀನಿ ಹೇಗಿತ್ತು ಅಂತ ಪೇಂಟ್ ಮಾಡೋಕ್ಕೆ ಬಂದಾಗ. ಹ್ಞೂ ಅವರಿಂದನೇ ಅವರಿಂದನೇ ಹ್ಞೂ ಇವರು ನಮಗೆ ಬೇಡದೇ ಕಸ ಎಲ್ಲ ಹಿಂಗೆ ಹಾಕಿದ್ದೀವಿ ನೋಡ್ತವ್ರೆ.
ಇದು ಯಾರ್ದು ನೋಡು.
ಎಲ್ಲ ಖಾಲಿ ಆಯಿತು. ಕೊನೇಲಿ ಅಜ್ಜಿ ಮಾತಾಡಿಸ್ತಾಯಿದ್ರು. ಇವರು ನಮ್ಮ ಓನರ್ ಅಂಕಲ್ ಇದ್ದಾರಲ್ಲ, ಅವರಮ್ಮ, ಅವರು ತುಂಬ ಚೆನ್ನಾಗಿ ಮಾತಾಡಿಸ್ತಾಯಿದ್ರು. ಪಾಪುನ ಮಾತಾಡಿಸ್ತಾಯಿದ್ರು. ಅಂಕಲ್ ಆಂಟಿ ಕೂಡ ನಾವಿಲ್ಲೆಲ್ಲ ಇದ್ವಿ, ನೋಡ್ಕೋತಾ ಇದ್ವಿ, ಅಲ್ಲಿ ಒಬ್ಬರೇ ಇರ್ತೀರ ಹುಷಾರಾಗಿರಿ ಅಂತ ಹೇಳ್ತಾಯಿದ್ರು. ಬರಬೇಕಾದ್ರಂತೂ ಏನೋ ಕಳ್ಕೊಂಡಂಗೆ ಫೀಲ್ ಆಗ್ತಿತ್ತು. ತುಂಬಾ ಏನೋ ಒಂಥರ ಗೊತ್ತಿಲ್ಲ, ಮನೆ ಬಿಟ್ಟು ಬರೋಕ್ಕೆ ಮನಸ್ಸಿರಲಿಲ್ಲ. ಇವ್ರಿಗೂ ಕೂಡ ಫೀಲ್ ಆಗ್ತಾಯಿತ್ತು, ಫೀಲ್ ಮಾಡ್ಕೋತಾ ಇದ್ದರು. ಫೈನಲಿ ಮನೇಲಿರೋದನ್ನೆಲ್ಲ ತುಂಬಿಕೊಂಡು ಎಲ್ಲ ಖಾಲಿ ಮಾಡಿಕೊಂಡು ಹೊರಡ್ತಾ ಇದ್ದೀವಿ. ಇದರಲ್ಲಿ ಇನ್ನೂ ತುಂಬಿದ್ದೀವಿ. ಎಲ್ಲರಿಗೂ ಬಾಯ್ ಹೇಳಿ ಹೊರಡ್ತಾ ಇದ್ದೀವಿ. ಆದರೂ ಮನೆ ಬಿಟ್ಟು ಹೋಗೋಕ್ಕೆ ಮನಸ್ಸೇ ಇಲ್ಲ ಸೀರಿಯಸ್ಲಿ. ಯಾಕಂದರೆ ತುಂಬ ಮೆಮೊರೀಸ್. ಎಷ್ಟು ವರ್ಷ ಇಲ್ಲ ಅಂದರೂ ಏರಿಯಾದಲ್ಲಿ ಒಂದು ಟ್ವೆಂಟಿ ಇಯರ್ಸ್ ಇದ್ವಿ. ಏನೋ ಒಂಥರ ಇದು ನನ್ನ ಸ್ವಂತ ಊರ ಥರನೇ ಆಗ್ಬಿಟ್ಟಿತ್ತು. ಏನು ಮಾಡೋಕ್ಕಾಗಲ್ಲ, ನಾವು ಚೇಂಜ್ ಮಾಡಿದ್ವಿ. ಬಟ್ ಇವಾಗ ಗೊತ್ತಾಗ್ತಿದೆ ಈ ಮನೆ ವ್ಯಾಲ್ಯೂ. ಲಡ್ಡು ಅಂದರೆ ಈ ಏರಿಯಾದವ್ರಿಗೆ ತುಂಬ ಇಷ್ಟ. ಅವರೆಲ್ಲ ಅದೇ ಹೇಳ್ತಾಯಿದ್ರು, ಇವಾಗೇನು ನಿನಗಿಂತ ಜಾಸ್ತಿ ಲಡ್ಡುನ ಮಿಸ್ ಮಾಡ್ಕೋತೀವಿ ಅಂತ. ಅವಾಗ ಬರ್ತಾ ಇರ್ತೀವಿ. ಇಲ್ಲ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ಬಾಯ್ ಬಾಯ್.